ಕರ್ನಾಟಕ ರಾಜ್ಯದ ವಿದ್ಯುತ್ ಗುತ್ತಿಗೆದಾರರು ಹಾಗೂ ವಿದ್ಯುತ್ ಗ್ರಾಹಕರ ಪರವಾಗಿ ಈ ಒಂದು ಶಾಂತಿಯುತ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಈ ಪ್ರತಿಭಟನೆಯ ಪ್ರಮುಖ ಬೇಡಿಕೆಗಳು: ಒಂದು, 4/4/2025ರವರೆಗೂ ಏನ್ ತಾತ್ಕಾಲಿಕ ಮತ್ತೆ ರಿಜಿಸ್ಟ್ರೇಷನ್ ಆಗಿದೆ ಮತ್ತೆ ಇಂಟಿಮೇಷನ್, ಪವರ್ ಸಪ್ಲೈ ಇಂಟಿಮೇಷನ್ ಆಗಿದೆ, ಏನ್ ಡೆಪಾಸಿಟ್ ಕಟ್ಸ್ಕೊಂಡಿದ್ದೀರಾ, ಏನ್ ವರ್ಕ್ ಆರ್ಡರ್ ಹಾಕಿದ್ದೀರಾ, ಏನ್ ಮೀಟರ್ಗಳು ಕೊಟ್ಟು ಸರ್ವಿಸ್ ಮಾಡದೆ ಬಿಲ್ಡಿಂಗ್ ಅನ್ನ ನಿಲ್ಸಿದ್ದೀರಾ, ಅದನ್ನ 4/4/2025 ಈ ಬೆಂಗಳೂರಲ್ಲಿ ಮತ್ತೆ ಇತರ ಡಿಸ್ಟ್ರಿಕ್ಟ್ ಅಲ್ಲಿ, ಇತರೆ ಜಿಲ್ಲೆಗಳಲ್ಲಿ 9/4/2025ರವರೆಗೂ ಒಂದು ಇಂಟಿಮೇಷನ್ ಕೊಟ್ಟಿರೋದಾಗ್ಲಿ, ಇಲ್ಲ ಒಂದು ಪವರ್ ಸ್ಯಾಂಕ್ಷನ್ ಮಾಡಿರೋದು, ಡೆಪಾಸಿಟ್ ಕಲೆಕ್ಟ್ ಮಾಡಿರೋದು, ಇಂಥದ್ದನ್ನೆಲ್ಲ ನಿಲ್ಸಿದ್ದಾರೆ. ಇದನ್ನ ತಕ್ಷಣ ಇಮಿಡಿಯೇಟ್ ಆಗಿ ಎಲ್ಲವನ್ನು ನಮಗೆ ಪವರ್ ಸಪ್ಲೈ ಕೊಡಬೇಕು ಒಂದು. ಎರಡನೇದು, ಈ ತಾತ್ಕಾಲಿಕ ಹಾಗೂ ಶಾಶ್ವತ ವಿದ್ಯುತ್ತನ್ನ ಫಸ್ಟ್ ತಾತ್ಕಾಲಿಕ ಪವರ್ ಅನ್ನು ನಮಗೆ ಯಾವುದೇ OCCC ಯಾವುದೇ ಒಂದು ಕಡ್ಡಾಯ ಇಲ್ಲದೆ ಅದನ್ನ ತಕ್ಷಣದಿಂದ ನಮಗೆ ಜಾರಿಗೆ ತರಬೇಕು. ಮತ್ತೆ ಸ್ಮಾರ್ಟ್ ಮೀಟರ್ ಏನು ಬೇರೆ ರಾಜ್ಯಗಳಲ್ಲಿ 2ರಿಂದ 2,000 ರೂಪಾಯಿ ಇದೆ, 2,500 ರೂಪಾಯಿ ಇದೆ, ಅದನ್ನ ಇಲ್ಲಿ ನಮ್ಮ ಬೆಂಗಳೂರಲ್ಲಿ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಸಿಂಗಲ್ ಫೇಸು 5,000 ರೂಪಾಯಿ, ತ್ರೀ ಫೇಸು 10,000 ರೂಪಾಯಿ, ಮತ್ತೆ ETV ಮೀಟರ್ನ 28,000 ರೂಪಾಯಿ ಮಾಡಿದ್ದಾರೆ. ಅದನ್ನ ಬೆಲೆಯನ್ನ ತಕ್ಷಣದಿಂದ ಅದನ್ನ ಕಡಿಮೆ ಮಾಡಿ ಜನಗಳಿಗೆ ಮುಟ್ಟುವಂತೆ ಅದನ್ನ ಮಾಡಬೇಕು. ಮತ್ತೆ ಮೂರನೇದು, 1ರಿಂದ 5 ಲಕ್ಷ, ಇದು 2022ರಲ್ಲೇ ಕರ್ನಾಟಕ ಸರ್ಕಾರ ಆದೇಶವನ್ನ ಹೊರಟಿ ಇದನ್ನ ಎಲ್ಲರಿಗೂ ಸಣ್ಣ ಗುತ್ತಿಗೆದಾರಗಳಿಗೆ ಕೊಡಬೇಕು ಅಂದ್ಬಿಟ್ಟು ಟೆಂಡರ್ನ ಕ್ಲೋಸ್ ಮಾಡಿ 1ರಿಂದ 5 ಲಕ್ಷದವರೆಗಿನ ತುಂಡು ಗುತ್ತಿಗೆಯನ್ನು ಕೊಡಬೇಕು ಅಂದ್ಬಿಟ್ಟು ಅದನ್ನು ಇನ್ನೂ ನಮ್ಮ ಎಸ್ಕಾಂ ಅವರು ಜಾರಿಗೆ ತರಲಿಲ್ಲ, ಅದನ್ನು ತಕ್ಷಣ ಜಾರಿಗೆ ತರಬೇಕು. ಮತ್ತೆ ಈ ಕರ್ನಾಟಕ ರಾಜ್ಯದ ರೈತರ ನೀರಾವರಿ ಮತ್ತು ಪಂಪ್ ಸೆಟ್ಗಳಿಗೆ ನಿರಂತರ ವಿದ್ಯುತ್ ಸಿಗುವಂಗೆ ಮಾಡಬೇಕು. ಮತ್ತೆ ಇನ್ನು ಬೆಸ್ಕಾಂ ಆನ್ಲೈನ್ ಪೋರ್ಟಲ್ನಲ್ಲಿ ಏನು ವಿದ್ಯುತ್ ಗುತ್ತಿಗೆದಾರರ ಸಮಾಪನ ವರದಿಯನ್ನು ಕಡ್ಡಾಯ ಬೇಡ ಅಂದಿದ್ದಾರೆ, ಅದನ್ನ ಕಡ್ಡಾಯ ಮಾಡಿಸಬೇಕು ಅಂತ ಹೇಳಿ ಈ ಒಂದು ಶಾಂತಿಯುತ ಪ್ರತಿಭಟನೆಯನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ.
ಎಷ್ಟು ದಿವಸಗಳ ಕಾಲ ಅನ್ಕೊಂಡಿದ್ದೀರಾ?
ಎಷ್ಟು ದಿನಗಳ ಕಾಲ, ನೆಕ್ಸ್ಟ್ ಮುಂದಿನ ಹಂತ ಏನು?
ಇದನ್ನ ಇವತ್ತು ನಾವು ಸರ್ಕಾರಕ್ಕೆ ಮನವಿ ಕೊಡ್ತಾ ಇದ್ದೀವಿ ಮತ್ತೆ ಏನ್ ಎಸ್ಕಾಂಗಳಿಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಇದನ್ನು ಶೀಘ್ರದಲ್ಲಿ ಈಡೇರಿಸಲಿಲ್ಲ ಅಂದ್ರೆ ಇದನ್ನ ಮತ್ತೆ ಕಂಟಿನ್ಯೂ ಮಾಡ್ತೀವಿ, ಉಪವಾಸ ಸತ್ಯಾಗ್ರಹವನ್ನ ನಾವು ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತಾ, ನನ್ನ ಹೆಸರು ಎಸ್ ರಮೇಶ್, ಮಾಜಿ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ, ರಿಜಿಸ್ಟರ್ಡ್, ಬೆಂಗಳೂರು.